ಕಾನೂನು ರೀತಿಯ ಕಠಿಣ ಕ್ರಮ ಒದಗಿಸಿಕೊಡ್ಬೇಕಂತ ನಮ್ಮ ಒತ್ತಾಯ, ನಮ್ಮೆಲ್ಲರ ರಿಕ್ಷಾ ಚಾಲಕರ ಬೇಡಿಕೆಯೂ ಹೌದು. ಇಲ್ಲಿ ನಾವು ರಿಕ್ಷಾ ಚಾಲಕರೆಲ್ಲ ಒಂದು ಗಮನದಲ್ಲಿಟ್ಕೊಳ್ಳಿ, ನಮಗೆ ನಮ್ಮ ಪ್ರಯಾಣಿಕರು ಹಿಂದೆ ಯಾರು ಇರ್ತಾರೆ, ಯಾವ ರೀತಿ ಇರ್ತಾರೆ ನಮಗೆ ಗೊತ್ತಿರೋದಿಲ್ಲ. ನಾವು ಪ್ರಾಮಾಣಿಕರೇ, ನಮ್ಮ ಹಿಂದೆ ಕೂತವರು ಕೂಡ ಪ್ರಾಮಾಣಿಕರಾಗಿರ್ತಾರೆ ಎಂಬುದು ಒಂದು ಮಾತಲ್ಲಿ ಸುಳ್ಳಾಗಿರ್ತದೆ. ಅವರು ಯಾರಂತ ನಮಗೆ ಗೊತ್ತಿರುವುದಿಲ್ಲ. ನಮ್ಮ ಹಿಂದ್ಗಡೆಯಿಂದ ಅವರು ಏನು ಬೇಕಾದರೂ ಮಾಡ್ಬೋದು. ಸ್ವಲ್ಪ ನಿಮ್ಮ ಮಿರರ್ ಏನಿದೆ ಇದರ ಮೇಲೆ ಅದರ ಬಗ್ಗೆ ಗಮನ ಇಡಿ. ಹಿಂದೆ ಕೂತ್ಕೊಳ್ಳುವಾಗ ಅವರು ಏನು ಮಾಡ್ತಿದ್ದಾರೆ ಅಂತ ನೀವು ನೋಡ್ತಾ ಇರಿ. ಒಂದು ಕಣ್ಣು ಮಾರ್ಗದಲ್ಲಿದ್ದರೆ ಇನ್ನೊಂದು ಕಣ್ಣು ಅದನ್ನು ನೋಡ್ತಾ ಇರ್ಬೇಕು. ನಾವು ಯಾವಾಗ ಸೈಡ್ ಮಿರರ್ ಅಲ್ಲಿ ನೋಡ್ತೇವೆ ಅದೇ ರೀತಿ ಅದನ್ನು ಕೂಡ ನೋಡ್ತಾ ಇರ್ಬೇಕು. ಕೆಲವು ರಿಕ್ಷಾದಲ್ಲಿ ಇಲ್ಲ, ಅದನ್ನು ನಾನು ಗಮನಿಸಿದ್ದೇನೆ. ದಯವಿಟ್ಟು ನಾನು ನಿಮ್ಗೆ ನಿಮ್ಮ ಚಾಲಕರ ಸುರಕ್ಷತೆಗೆ ಹೇಳ್ತಿದ್ದೇನೆ ಇದನ್ನು ಒಂದು. ಅದಾದ್ರೆ ಇನ್ನೊಂದು, ನೀವು ವಾಹನದಲ್ಲಿ ಹೋಗ್ತಿರ್ಬೇಕಾದ್ರೆ ಎಲ್ಲಿಯಾದ್ರೂ ದೂರ ನಗರ ಪ್ರದೇಶ ಬಿಟ್ಟು ಹೊರಗೆ ಹೋಗ್ಬೇಕಾದ್ರೆ ನಿಮ್ಮ ಸಂಬಂಧಿಗಳಿಗೆ ಅಥವಾ ನಿಮ್ಮ ಹತ್ರ ಒಂದು ಗ್ರೂಪ್ ಇರ್ತದೆ, ಒಂದು ರಿಕ್ಷಾ ಚಾಲಕರ ಗ್ರೂಪ್ ಇರ್ತದೆ. ಆ ಗ್ರೂಪಿಗೆ ನಿಮ್ಮ ಲೊಕೇಶನ್ ಅನ್ನು ಶೇರ್ ಮಾಡಿಬಿಡಿ. ಲೈವ್ ಲೊಕೇಶನ್, ನಾನು ಈ ತರ ಹೋಗ್ತಿದ್ದೇನೆ, ನಿಮ್ಮ ಸೇಫ್ಟಿಗೋಸ್ಕರ. ಯಾಕಂದ್ರೆ ನಿನ್ನೆ ಕೂಡ ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಒಬ್ಬನನ್ನು ಹಿಡಿದಿದ್ದಾರೆ, ಗೊತ್ತಿರ್ಬೋದು ಇಲ್ಲಿ ರೈಲ್ವೆ ಸ್ಟೇಷನ್ ನಲ್ಲಿ ದುಡಿಯುವವರಿಗೆ. ಅವನ ಕೈಯಲ್ಲಿ ಕೆಲವೊಂದು ರಿಕ್ಷಾ ವಾಹನಗಳ ನಂಬರ್ಗಳು ಸಿಕ್ಕಿವೆ. ಅವನನ್ನು ಹಿಡಿದು ಪಾಂಡೇಶ್ವರ ಸ್ಟೇಷನ್ಗೆ ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಸೆಂಟ್ರಲ್ ರೈಲ್ವೆ ಸ್ಟೇಷನ್ನ ರಿಕ್ಷಾ ಚಾಲಕರೆಲ್ಲ ಸೇರಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವರ ಆ ವ್ಯಕ್ತಿ ಹತ್ರ ಒಂದು ಚಾಕು ಕೂಡ ಇದ್ದು ಆ ವಿಡಿಯೋದಲ್ಲಿ ಕಂಡು ಬಂದಿದೆ. ನಿಮ್ಗೆ ನೀವಿದ್ರ ಅಂತಲ್ಲಿ ಹೀಗಿರುವಾಗ ನೋಡಿ, ಇದು ಈ ಘಟನೆ ನಡೀತಾ ಇದೆ, ಇನ್ನು ಕೂಡ ನಡಿಬಹುದು. ನಾವು ಬಾಡಿಗೆ ಹೋಗುವಾಗ ಎಲ್ಲಿಗಾದ್ರೂ ಒಂದು ನಗರ ಪ್ರದೇಶಕ್ಕಿಂತ ಸ್ವಲ್ಪ ಒಳಗೆ ಹೋದ್ರೆ 5-10 ರೂಪಾಯಿ ಚಾಲಕರು ಪ್ರಯಾಣಿಕರ ಹತ್ರ ಕೇಳುವಾಗ ಅವರು ದೋಚುತ್ತಾರೆ, ಹಗಲು ದರೋಡೆ ಈ ತರ ಅಂತ ಹೇಳ್ತಿರುವಾಗ ಈ ಒಂದು ಘಟನೆ ನಡೆಯುವಾಗ ಯಾರು ಕೂಡ ಅದರ ಬಗ್ಗೆ ಮಾತಾಡ್ಲಿಲ್ಲ. ನೋಡಿ ಬೇಕಾದ್ರೆ ಎಲ್ಲ ನಮ್ಮ ಮಧ್ಯದಲ್ಲಿ ಕೆಲವರು ಬುದ್ಧಿಜೀವಿಗಳಿದ್ದಾರೆ. ರಿಕ್ಷಾ ಚಾಲಕರನ್ನು ದೋಚುವವರು, ಹಗಲು ದರೋಡೆ ಮಾಡುವವರು ಒಂದು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಕೇಳಿದರೆ ಈ ತರ ನಮ್ಮ ರಿಕ್ಷಾ ಚಾಲಕರನ್ನು ಹೊಡೆದು ಬಡೆದು ಕೊಲೆ ಮಾಡುವವರೆಗೆ ಬಂದಿದೆ ಅಂದ್ರೆ ಯಾರು ಕೂಡ ಒಂದು ಮಾತು ಎತ್ತುತ್ತಿಲ್ಲ. ನೀವು ಕರೆಕ್ಟಾಗಿ ನೀವು ನೋಡಿ, ಯಾವ್ದಾದ್ರು ನೀವು ಒಂದೆರಡು news ಚಾನಲ್ ಬಿಟ್ರೆ ಯಾವ್ದಾದ್ರು ಒಂದು news ಚಾನಲ್ ಅವ್ರು ಮುಂದೆ ಬಂದಿದ್ದಾರೆ? ಇಲ್ಲ. ಯಾರಾದ್ರೂ ಒಬ್ಬ ರಾಜಕೀಯ ವ್ಯಕ್ತಿ ಮುಂದೆ ಬಂದಿದ್ದಾನ? ಇಲ್ಲ. ನಮ್ಮ ಕೈ ನಮ್ಮ ತಲೆ ಮೇಲೆ ಅಂತ ಒಂದು ಗಾದೆ ಇವತ್ತು ನಮಗೆ ಸ್ಪಷ್ಟವಾಗಿದೆ. ಇದನ್ನು ನೀವು ಗಮನಿಸ್ಕೊಳ್ಳಿ. ಯಾಕಂದ್ರೆ ನಮ್ಮ ಈ ದುಡಿಮೆ ನಮ್ಮ ಮನೆಯವರಿಗೆ ಸೇರುವ ಮೊದಲು ಯಾರೋ ನಮ್ಮನ್ನು ನಡುವಲ್ಲಿ ಬಂದು ಕುತ್ತಿಗೆಗೆ ಚಾಕು ಇಟ್ಟು ದೋಚ್ತಾನಂದ್ರೆ ನಮ್ಮ ಸುರಕ್ಷತೆ ಎಲ್ಲಿ ಉಂಟಾಗಾದ್ರೆ? ಇಲ್ಲಿ ನಮಗೆ ಯಾರು ಸುರಕ್ಷತೆ ಕೊಡ್ತಾರೆ? ನಾವು ಪ್ರಯಾಣಿಕರಿಗೆ ನಾವು ಸುರಕ್ಷತೆ ಕೊಡ್ಬೇಕಂತ ಮೊನ್ನೆ ಪೊಲೀಸ್ ಇಲಾಖೆಯ ಒಂದು ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ. ನೀವು ಕುಡಿಬಾರ್ದು, ನೀವು ಸಿಗರೇಟ್ ಎಳಿಬಾರ್ದು, ಯೂನಿಫಾರ್ಮ್ ಹಾಕ್ಬೇಕು, ನಿಮ್ಮ ಹತ್ರ ಲೈಸೆನ್ಸ್ ಇರಬೇಕು, ನಿಮ್ಮ ಹತ್ರ ಇನ್ಶೂರೆನ್ಸ್ ಇರಬೇಕು, ಎಲ್ಲ ಇದ್ದು ನಮ್ಮನ್ನೇ ಎಲ್ಲೋ ಒಂದು ಕಡೆ ಕೊಂಡೋಗಿ ಅವನ ನಮ್ಮ ತಲೆ ಬಡಿಯೋದು, ನಮ್ಮ ಕೊಲೆ ಮಾಡೋದಂದ್ರೆ ನಮ್ಮ ಸುರಕ್ಷತೆ ಎಲ್ಲಿ ಉಂಟು? ನಾವು ಮೊದಲು ನಮ್ಮ ಸೇಫ್ಟಿ ನೋಡ್ಕೊಳ್ಬೇಕು. ನಮಗೆ ಏನಾದ್ರೂ ಆದ್ರೆ ನಾವು ಪ್ರತ್ಯುತ್ತರ ಅದೇ ಜಾಗದಲ್ಲಿ ಕೊಡುವ ಹಾಗೆ ಇರಬೇಕು. ಮತ್ತೆ ಹೋಗಿ ಪೊಲೀಸ್ ಸ್ಟೇಷನ್ ಅದೆಲ್ಲ ಮತ್ತೆ ಅವರು ನಮಗಿಂತ ಗಟ್ಟಿಮುಟ್ಟಾದ ವ್ಯಕ್ತಿ, ಅವರನ್ನು ಹೊಡೆದು ಬಡಿಲಿಕ್ಕೆ ಒಬ್ಬರಿಬ್ಬರಿಂದ ಅಂತೂ ಸಾಧ್ಯನೇ ಇಲ್ಲ. ಆದ್ರೆ ಇವರಿಗೆ ಸಿಕ್ಕಿದ್ದು ಒಬ್ಬ ಮಾತ್ರ. ಅದರಲ್ಲಿ ಕೂಡ ಅವ್ರಿಗೆ ಮಾಹಿತಿ ಕೊಟ್ಟದ್ದು ಹಳೆ ದ್ವೇಷ, ಓವರ್ಟೇಕಿಂಗ್ ವಿಷಯದಲ್ಲಿ. ಇದು ನಂಬುವಂತ ವಿಷಯ ಅಲ್ಲ, ಇದು ಬೇರೆ ಏನೇ ಇರ್ಬೋದು. ಅದನ್ನು ಅವರು ಪೊಲೀಸ್ ಇಲಾಖೆ ಸೂಕ್ತವಾಗಿ ಅದೊಂದು ಪರಿಣಾಮಕಾರಿ ಅಂತ ತನಿಖೆ ಮಾಡಬೇಕು. ಅಲ್ಲ ಅಲ್ಲ, ಪೂರ್ತಿ ಸತ್ಯ ಇಲ್ಲ, ಸ್ವಲ್ಪ ಅದರಲ್ಲಿ ಏನೋ ಬೇರೆ ಇದೆ. ಆದ್ರೆ ಅದು ಒಬ್ಬ ಅಲ್ಲ, ಅವನಿಂದ ಇನ್ನೊಂದು 3-4 ಜನ ಖಂಡಿತ ಇದ್ದಾರೆ. ಅವರನ್ನು ಕೂಡ ಪೊಲೀಸ್ ಇಲಾಖೆ, ನಮ್ಮ karnataka ಪೊಲೀಸ್ ಇಲಾಖೆಯವರು ಕೇರಳ ಪೊಲೀಸ್ ಇಲಾಖೆಗೆ ಒತ್ತಾಯಿಸಬೇಕು, ಎಲ್ಲರನ್ನು ಹಿಡಿದು ಅವರಿಗೆ ಕಾನೂನಿನಲ್ಲಿ ಸೂಕ್ತ ಅಂದ್ರೆ ಕಠಿಣ ಕಠಿಣ ಶಿಕ್ಷೆ ಆಗ್ಬೇಕು.
ರಿಕ್ಷಾ ಚಾಲಕರನ್ನು ಯಾರು ಟಾರ್ಗೆಟ್ ಮಾಡ್ತಾರೆ ಅವರ ವಿರುದ್ಧವಾಗಿ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಹಾಗಾದ್ರೆ ಮಾತ್ರ ಇವು ದುಷ್ಕರ್ಮಿಗಳಿಗೆ, ಈ ಅಪರಾಧ ಕೃತ್ಯ ಎಸಗುವವರಿಗೆ, ರಿಕ್ಷಾ ಚಾಲಕರನ್ನು ಟಾರ್ಗೆಟ್ ಮಾಡುವವರಿಗೆ ಒಂದು ಪಾಠವಾಗುತ್ತದೆ. ಇನ್ನು ಒಂದೆರಡು ತಿಂಗಳಲ್ಲಿ ಅವರು ಹೊರಗೆ ಬರ್ತಾರೆ, ಅವರನ್ನು ಯಾರೋ ಸನ್ಮಾನ ಸಹ ಮಾಡ್ತಾರೆ, ಇನ್ನೂ ಇವು ಅಪರಾಧ ಕೃತ್ಯಗಳಲ್ಲಿ ಅವರು ಭಾಗಿಯಾಗುತ್ತಾರೆ. ಎಂಥ ನಾಗರಿಕ ಸಮಾಜದಲ್ಲಿ ನಾವು ಇದ್ದೇವೆ. ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿ ಹೊರಗೆ ಬರುವವರನ್ನು ಸನ್ಮಾನಿಸುವಂತಹ, ಅವರನ್ನು ಸ್ವಾಗತಿಸುವಂತಹ ನಾಗರಿಕ ಸಮಾಜದಲ್ಲಿ ಇರುವಾಗ ಎಂತಹ ಅಪಾಯಕಾರಿಯಾದಂತಹ ಒಂದು ಸನ್ನಿವೇಶದಲ್ಲಿ ನಾವು ಬದುಕ್ತಾ ಇದ್ದೇವೆ. ರಿಕ್ಷಾ ಚಾಲಕರೆಂದೇ ದೇಹದಲ್ಲಿ ರಕ್ತ ಸಂಚಾಲನೆ ಇರುವಂತಹ, ನರನಾಡಿಗಳಲ್ಲಿ ಸಂಚಾರ ಇರುವಂತಹ ಒಂದು ಜೀವಿಯ ತರ ಆಗಿದ್ದಾರೆ. ಎಲ್ಲ ಧರ್ಮದವರೊಂದಿಗೆ, ಶ್ರೀಮಂತರಿಂದ ಬಡತನದಲ್ಲಿ ಎಲ್ಲರನ್ನು ಅವರು ಎಲ್ಲಿಗೆ ಬಯಸುತ್ತಾರೋ ಅಲ್ಲಿಗೆ ಹೋಗಿ ಬಿಡುವಂತಹ ಒಂದು ಸ್ವಾವಲಂಬಿಯಾಗಿ ಜೀವಿಸುವಂತಹ ಒಂದು ಬದುಕು ಸಾಗಿಸುವವರಾಗಿದ್ದಾರೆ. ಆದ್ದರಿಂದ ರಿಕ್ಷಾ ಚಾಲಕರ ಈ ಭಾವನೆಯನ್ನು ಅರ್ಥ ಮಾಡಿ ಸರ್ಕಾರ ಈ ಕೂಡಲೇ ಈ ರಿಕ್ಷಾ ಚಾಲಕರ ಕುಟುಂಬಕ್ಕೆ ಸೂಕ್ತವಾದ ಭದ್ರತೆಯನ್ನು ನೀಡಬೇಕು. ಖಂಡಿತವಾಗಿಯೂ ನಿಮ್ಮ ಜೀವಕ್ಕೆ ನೀವೇ ರಕ್ಷಣೆ ಮಾಡಬೇಕು. ಪೊಲೀಸ್ ಇಲಾಖೆ ಅನಂತರ ಕೇಸು ಕೋರ್ಟ್ ಅಂತ ಮತ್ತೆ ಬರ್ತದೆ. ಆದ್ರೆ ನೀವು ರಾತ್ರಿ ಹೊತ್ತಾಗಿರ್ಬೋದು ಅಥವಾ ಜನಸಂಚಾರ ಇಲ್ಲದ ಪ್ಲೇಸ್ ಆಗಿರ್ಬೋದು, ಅಲ್ಲಿಗೆ ಹೋಗುವಾಗ ನಿಮ್ಮ ರಕ್ಷಣೆಯ ಖಾತ್ರಿಯನ್ನು ನೀವು ಮಾಡಬೇಕು. ಅದರ ಒಂದು ಗುಮಾನಿ ನಿಮ್ಮ ನಿಮ್ಮಲ್ಲಿ ಇರಬೇಕು. ಆದರೆ ಮತ್ತೊಮ್ಮೆ ಸರ್ಕಾರಕ್ಕೆ, ಇಲ್ಲಿಯ ಶಾಸಕರಿಗೂ, ಇಲ್ಲಿಗ ಜಿಲ್ಲಾಡಳಿತಕ್ಕೂ ಇದಕ್ಕೆ ಶರೀಫ್ರವರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ.
ಈ ಮಾದಕ ದ್ರವ್ಯಗಳ ವ್ಯವಹಾರ ಮಾರಾಟವನ್ನು ಮಾಡುವವರು ಯಾರು ಮತ್ತು ಎಲ್ಲೆಲ್ಲ ಜುಗಾರಿ ದಂಧೆಗಳು ನಡೀತಿವೆ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಯಾಕೆಂದ್ರೆ ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿ ಸಂಚರಿಸುವವರು ನಾವು. ಇದರ ಬಗ್ಗೆ ನಾವು ಮಾಹಿತಿಗಳನ್ನು ಹಲವಾರು ಬಾರಿ ಇಲಾಖೆಗಳಿಗೆ ನೀಡಿರ್ತೇವೆ. ಕೆಲವೊಂದು ರೀತಿಯ ನಿರ್ಲಕ್ಷ್ಯತನದಿಂದ ಇಂತಹ ಸಮಾಜಘಾತುಕ ಶಕ್ತಿಗಳು ಮೆರೆಯುತ್ತಾ ಇವೆ ಎನ್ನುವಂಥದ್ದು ನಮ್ಮ ಒಂದು ಅಹವಾಲಾಗಿದೆ. ಇವನ್ನು ತಡೆ ಹಿಡಿಬೇಕಾದ್ರೆ ಸರ್ಕಾರ ಮತ್ತು ಒಂದು ಕಾರ್ಮಿಕ ಸಚಿವರಲ್ಲಿ ನಮ್ಮ ಮನವಿ ಏನಂತ ಹೇಳಿದ್ರೆ, ಇಲ್ಲಿ ಭದ್ರತೆಗೆ ಪ್ರಮುಖವಾಗಿ ನಾವೀಗ ಕೆಲವರು ಒಂದು ಉದ್ರೇಕಕ್ಕೆ ಒಳಗಾಗಿ ಹೇಳ್ಬೋದು, ನಾವು ನಮ್ಮ ಭದ್ರತೆಗಾಗಿ ಅಸ್ತ್ರಗಳನ್ನು ಇಟ್ಟುಕೊಳ್ಬಹುದು ಅಂತೇಳಿ. ಆದರೆ ಅದಕ್ಕಿಂತಲೂ ಮಿಗಿಲಾಗಿ ಇಲ್ಲಿ ತಂತ್ರಜ್ಞಾನಗಳು ಮುಂದುವರಿದಂತೆ ಇಲ್ಲಿ ಡ್ಯಾಶ್ ಬೋರ್ಡ್ ಕ್ಯಾಮರಾ ಅಂತ ಒಂದು ಬಂದಿದೆ. ಅದನ್ನು ಬಳಸಿಕೊಂಡು ಸರ್ಕಾರ ಅಥವಾ ಕಾರ್ಮಿಕ ಇಲಾಖೆ ಅನುದಾನ ಒದಗಿಸಿಕೊಂಡು ಪ್ರತಿಯೊಬ್ಬ ರಿಕ್ಷಾ ಚಾಲಕರಿಗೂ ಈ ಡ್ಯಾಶ್ ಬೋರ್ಡ್ ಕ್ಯಾಮರಾವನ್ನು ಒದಗಿಸುವ ಮುಖಾಂತರ ಅವರ ಭದ್ರತೆಗೆ, ಯಾಕಂತ ಹೇಳಿದ್ರೆ ಇವೆಲ್ಲವೂ ಇಲ್ಲಿ ಬರುವಂತಹ ಪ್ಯಾಸೆಂಜರ್ಗಳು, ಪ್ರಯಾಣಿಕರು ಏನ್ ಮಾಡ್ತಾರೆ ಎನ್ನುವಂತಹ ಒಂದು ರೆಕಾರ್ಡ್ ಆಗ್ತದೆ ಎನ್ನುವ ಕಾರಣಕ್ಕೆ ಕೆಲವು ದುಷ್ಕೃತ್ಯಗಳು, ಹಲವಾರು ರೀತಿಯ ದುಷ್ಕೃತ್ಯಗಳನ್ನು ತಡೀಬಹುದು, ಅದನ್ನು ನೋಡಿ ಅವರು ಸುಮ್ಮನಾಗಬಹುದು. ಇಂತಹ ಒಂದು ಕ್ರಮವನ್ನು ಸರ್ಕಾರ ತೆಗೆದುಕೊಳ್ಬೇಕು ಎನ್ನುವಂತಹ ಒಂದು ಮನವಿಯನ್ನು ಮಾಡುತ್ತಾ, ಮತ್ತು ಈ ಆರೋಪಿ, ಬಂಧಿತ ಆರೋಪಿ ಏನಿದ್ದಾನೆ, ಒಂದು 10-15 ದಿವಸಗಳ ಮೊದಲು, ನಿನ್ನೆ ರಾತ್ರಿ ಬಂದ ಮಾಹಿತಿ ಪ್ರಕಾರ 10-15 ದಿವಸಗಳ ಮೊದಲು ಬೈಕಂಪಾಡಿ ಪ್ರದೇಶದಲ್ಲಿ ಒಬ್ಬ ಯುವಕನನ್ನು ಹಿಡಿದು ದರೋಡೆ ಮಾಡಿಕೊಂಡು ಅವನ ಮೊಬೈಲ್ನಲ್ಲಿ ಇದ್ದಂತಹ 15,000 ರೂಪಾಯಿಗಳ ನಗದನ್ನು ತನ್ನ ಮೊಬೈಲ್ಗೆ ವರ್ಗಾವಣೆ ಮಾಡಿಕೊಂಡು ಇಂತಹ ಒಂದು ದುಷ್ಕೃತ್ಯವನ್ನು ಎಸಗಿದ್ದ ಅವನನ್ನು ಹಿಡಿದು ಪೊಲೀಸ್ ಇಲಾಖೆಗೂ ನೀಡಿದ್ರು ಮತ್ತು ಇಲಾಖೆಯು ತದನಂತರ ಅದನ್ನು ಒಂದು ಕಾಂಪ್ರಮೈಸ್ ಮಾಡಿಕೊಂಡು ಮುಗಿಸಿರುವ ಕಾರಣಕ್ಕಾಗಿ ಅವ ಹೊರಗಿದ್ದ. ಒಂದು ವೇಳೆ ಅವನಲ್ಲಿ ಕಾನೂನು ಕ್ರಮವನ್ನು ತೆಗೆದುಕೊಂಡಿದ್ದಿದ್ರೆ ಅವ ಜೈಲಲ್ಲಿ ಇರ್ತಿದ್ದ ಮತ್ತು ಶರೀಫ್ ರವರ ಜೀವ ಉಳಿತಿತ್ತು ಎನ್ನುವಂಥದ್ದನ್ನು ನಾವು ಮನಗಾಣಬೇಕಾಗಿದೆ.
ಈ ಒಂಜಿ ಕೊಲ್ನಾಡದ ಮೊಹಮ್ಮದ್ ಶರೀಫ್ಗೂ ನ್ಯಾಯವನ್ನು ಜಿಲ್ಲಾಡಳಿತ ಆದಪ್ಪು ರಾಜ್ಯ ಸರ್ಕಾರ ಇಂದು ಮಲ್ಪೋಡು ಪಂದ್ ಯಾನ್ ಜಿಲ್ಲಾಡಳಿತದ ಪರವಾದ ಒತ್ತಾಯ ಮಲ್ತೊಂದಿಲ್ಲ, SDPI ಪರವಾದ. ಇನಿ ಈ ಜಿಲ್ಲೆಡು ಇಡೀ ರಿಕ್ಷಾ ಚಾಲಕ ವರ್ಗ ಒಂಜಿ ಸಾಮರಸ್ಯದ ಬದುಕನು ನಮ್ಮ ಈ ಒಂಜಿ ನಗರದ ಮಲ್ಪುನಗ ಈ ಒಂಜಿ ವ್ಯಕ್ತಿಗ ಹಲ್ಲೆ ಆತನು. ಈ ಹಲ್ಲೆ ಆಯಿನಂಚಿನ ಈ ಒಂಜಿ ಸಂದರ್ಭಡು ರಿಕ್ಷಾ ಚಾಲಕನ ಪರವಾದ ನಮ್ಮ ಪೂರ ಉಂತೋಡು ಪಂಪಿನ ಒಂಜಿ ವಿಚಾರದಿ ಒಂದು ಈ ಪ್ರತಿಭಟನೆ ನಮ್ಮ ನನ್ನ ದುಂಬುಗಳು. ಇನಿ ಕೊಲ್ನಾಡು ನಿವಾಸಿ ಮೊಹಮ್ಮದ್ ಶರೀಫ್ ಮೇರ್ನ ಆತ್ಮಗ ಶಾಂತಿ ತಿಕ್ಕಾಡು. ಮೇರನ ಹತ್ಯೆ ಮಾಡ್ತೀನ ಏರ ನಾಲ್ಕು ಜನ ಕಾನದ ಕೈಕ್ಲೇನು ನಮ್ಮ ಅಭಿಷೇಕ್ ಶೆಟ್ಟಿ ಪಂಪಿನ ಕಸ್ಟಡಿಗೆ ತಂದು ಆಯನ ಪಿರೋಡಿತ್ತ ಜನನ ಏರು ಪಂದು ಪೊಲೀಸ್ ಇಲಾಖೆ ನೆತ್ತ ವಿರುದ್ಧ ಮುರ್ತುವರ್ಜಿ ತಂದು ಕಾನೂನು ಕ್ರಮನು ಜರುಗಿಸೋಡು ಪಂಪಿನ ಉದ್ದೇಶದ ಒಂದು ಇನಿ ಮುಲ್ಕಿದ ಮೊಹಮ್ಮದ್ ಶರೀಫ್ ಶಾಂತಿ ತಿಕ್ಕಾಡು ಅಂಜನೆ ಆಯನ ಕುಟುಂಬಸ್ಥರಿಗ್ಲ ಒಂಜಿ ದುಃಖ ತಪ್ಪ ವಾತಾವರಣ ಪೋವಡ್ ಪನ್ಪಿನ ಒಂಜಿ ವಿಚಾರದ ಒಂದು ಸರ್ಕಾರ ಮುರ್ತುವರ್ಜಿ ಮಾಡ್ತದೆ. ಆಯನ ಕುಟುಂಬಗೂ ಮೊಹಮ್ಮದ್ ಶರೀಫ್ನ ಕುಟುಂಬಗೂ ನ್ಯಾಯ ಇಲ್ಲ. ಅಂಜನೆ ಸರ್ಕಾರದ ಪರಿಹಾರ ಮಲ್ಲ ಮಟ್ಟದ ಪರಿಹಾರ ಕೊರಡು ಬಂದು ಯಾರು SDPI ಮುಖಾಂತರ ಪನ್ನೊಂದು.
ಈಗ ಅವರ ಸಂಚಾರದ ತಪ್ಪಿನ ಸರಿಯ ಪ್ರಶ್ನೆ ಅಲ್ಲ, ಇದು ಶರೀಫ್ ಅವರ ಕೊಲೆಯ ಪ್ರಶ್ನೆ. ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಇಂಥ ಡ್ರಗ್ ವ್ಯಸನಿಗಳ ರಾತ್ರಿ ಜಾಲವನ್ನ ಈಗ ನನ್ನಿಂದ ಮೊದಲು ಮಾತನಾಡಿದವರು ಹೇಳಿದರು, ಏನು ಬೇಕಾದಷ್ಟು ಡ್ರಗ್ಸಿನ ಅಡ್ಡೆಗಳು, ಜುಗಾರಿ ಅಡ್ಡೆಗಳು ಮಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ನಮ್ಮ ರಿಕ್ಷಾ ಚಾಲಕರು ಇದನ್ನು ಎಷ್ಟೋ ಸಲ ತೋರಿಸಿದ್ರೆ ಕೂಡ ಪೊಲೀಸರು, ನನಗೆ ಒಂದು ಚೆನ್ನಾಗಿ ಬಹಳ ಕೆಟ್ಟ ಘಟನೆಯ ಒಂದು ನೆನಪಿದೆ. ನಾನು ದೇರೆಬೈಲು ಕೊಂಚಾಡಿ ಯುವಕ ಮಂಡಲದ ಗೌರವಾಧ್ಯಕ್ಷ ಕೂಡ ಆಗಿದ್ದೇನೆ. ನಮ್ಮ ಯುವಕರು ಅಲ್ಲಿರುವಂತಹ ಕೆಲವು ಡ್ರಗ್ಸ್ ಮಾರಾಟಗಾರರ ಬಗ್ಗೆ ಗುರುತು ಹಿಡಿದು ಪೊಲೀಸ್ ಸ್ಟೇಷನ್ಗೆ ಕೊಟ್ರೆ ನಮ್ಮ ಹುಡುಗರನ್ನೇ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿಕ್ಕೆ ಪೊಲೀಸರು ಬರ್ತಾರೆ. ಬಂದಾಗ ನನಗೆ ತಿಳಿಸಿದ್ರು, ಹೀಗೆ ಗಣೇಶನನ್ನು ಮತ್ತು ಚೇತನನ್ನು ಜೀಪ್ನಲ್ಲಿ ಕೂತ್ಕೊಳಿಸಿದ್ದಾರೆ ಪೊಲೀಸರು ಅಂತ. ಕೂಡಲೇ ಒಂದೆರಡು ಜನ ರಿಕ್ಷಾ ಸ್ಕೂಟರ್ ತಕೊಂಡು ನನ್ನ ಮನೆಗೆ ಬಂದರು. ನಾನು ಅಲ್ಲಿಗೆ ಹೋದೆ. ಈ ಜೀಪನ್ನು ಹೋಗ್ಲಿಕ್ಕೆ ಬಿಡಬೇಡಿ ಅಂತ ಜೀಪಿಗೆ ಅಡ್ಡ ಮಲಗಿದ್ರು. ಆಮೇಲೆ ಗೊತ್ತಾಯ್ತು ಈ ಡ್ರಗ್ ವ್ಯಸನಿಗಳು ನಮ್ಮ ಹುಡುಗರ ಹತ್ರ ಜಗಳಾಡಿದ್ದು. ಪೊಲೀಸರಿಗೆ ನಾವು ಸುದ್ದಿ ಕೊಟ್ರೆ ಅವರು ಈ ಡ್ರಗ್ ವ್ಯಸನಿಗಳಿಗೆ ತಿಳಿಸದೇ ಇದ್ರೆ ಅವರು ನಮ್ಮ ಹುಡುಗರ ಹತ್ರ ಯಾಕೆ ಜಗಳಾಡ್ಲಿಕ್ಕೆ ಬರ್ತಾರೆ? ಇಂಥ ಮಾಹಿತಿಗಳನ್ನು ಕೊಡುವ ಪೊಲೀಸರು ಇದ್ದಾರೆ. ನಾವು ಅದನ್ನು ಕೂಡಲೇ ಆ ಜೀಪನ್ನು ಅಲ್ಲೇ ನಿಲ್ಲಿಸಿ ನಮ್ಮ ಹುಡುಗರನ್ನು ಕೆಳಗಿಳಿಸಿ ಅವರ ಮೇಲೆ ಏನ್ ಚಾರ್ಜ್ ಶೀಟ್ ಇದೆ, ಏನ್ ಕಂಪ್ಲೇಂಟ್ ಇದೆ ಅದರ ಬಗ್ಗೆ ಮಾಹಿತಿ ಕೊಡದೆ ನಮ್ಮ ಯುವಕ ಮಂಡಲದ ಕಚೇರಿಯಿಂದ ಯಾರನ್ನೂ ಅರೆಸ್ಟ್ ಮಾಡಿಕೊಂಡು ಹೋಗ್ಲಿಕ್ಕೆ ಬಿಡುವುದಿಲ್ಲ ಅಂತ ಕಾವೂರು ಪೊಲೀಸರಿಗೆ ಎಚ್ಚರಿಕೆ ಕೊಟ್ಟು ನಾವು ಹಾಗೆ ಮಾಡ್ತೇವೆ, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತೇವೆ ಅಂತ ಹೇಳಿದಾಗ ಅಲ್ಲಿ ಒಂದಷ್ಟು ಜನ, ಒಂದೆರಡು ಮೂರು ಜನ ಪತ್ರಕರ್ತರನ್ನು ಕೂಡ ಅವರು ಇದೇ ರೀತಿ ಹೊಡೆದು ಬೆದರಿಸಿದ್ರು. ಇಂಥ ಘಟನೆ ನಡೆದಾಗ ಅದೇ ದಿವಸ ರಾತ್ರಿ ಕಮಿಷನರ್ನ ಭೇಟಿಯಾಗಿ ಆ ಸಬ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿಸಿ ಮರುದಿವಸ DSP ಅವರು ಇವರೆಲ್ಲ ಇದ್ದು ಮಾತುಕತೆಯಾಗಿ ನಮಗೆ ಅವರ ಹತ್ರ ಕೆಲಸ ತೆಗೆಸುವ ಉದ್ದೇಶ ಇಲ್ಲ ಮಾಡಿ ಅದು ರಾಜಿ ಮಾಡಿ ಮುಗಿಸಿದ್ರು. ಈ ರೀತಿಯ ಕೆಲಸ ಮಾಡುವವರು ಪೊಲೀಸರಲ್ಲಿ ಇದ್ದಾರೆ. ಪೊಲೀಸ್ ಇಲಾಖೆಯವರು ತುಂಬಾ ಒಳ್ಳೆಯವರು ಇದ್ದಾರೆ. ಆದ್ರೆ ಇಂಥ ನೀಚ ಕೆಲಸ ಮಾಡುವಂತ ಪೊಲೀಸರು ಇದ್ದಾರೆ.
ಆಮೇಲೆ ನಾವು ಹೇಳಿದ್ದಿಷ್ಟೇ, ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮೇಲೆ ನಾವು ದೂರು ಕೊಟ್ಟದ್ದನ್ನು ಹಿಂದೆ ತೆಗಿಬೇಕಾದ್ರೆ ಆ ಡ್ರಗ್ಸ್ ವ್ಯಸನಿಗಳು ಯಾರು ಮಾರಾಟ ಮಾಡುವವರಿದ್ದಾರ ಎಲ್ಲ 11 ಜನರ ಮೇಲೆ ನೀವು ಕೇಸ್ ಮಾಡಿದ್ರೆ ಮಾತ್ರ ನಾವು ಹಿಂದೆ ತೆಕ್ಕೊಳ್ಳೋದು. ಆ ಘಟನೆಯ ನಂತರ ನಮ್ಮ ಕೊಂಚಾಡಿ ವಠಾರದಲ್ಲಿ ಈ ಡ್ರಗ್ಸಿನ ಮಾರಾಟಗಾರರ ಬೆಳವಣಿಗೆ ಮತ್ತು ಚಟುವಟಿಕೆ ತುಂಬಾ ಕಡಿಮೆ ಆಗಿದೆ. ಇಂತಹ ಪರಿಸ್ಥಿತಿ ಆದ್ರೆ ನಾವು ಓಪನ್ ಆಗಿ ರಿಕ್ಷಾ ಚಾಲಕರು ಚಾಲೆಂಜ್ ಮಾಡ್ತೇವೆ, ನಿಮಗೆ ಓಪನ್ ಆಗಿ ದೂರು ಕೊಟ್ಟರು ನೀವು ಮಾಡದಿದ್ರೆ ನಾವು ಮೇಲಧಿಕಾರಿಗಳು ತಿಳಿಸಬೇಕಾಗುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡೋದಕ್ಕೆ ಬಯಸ್ತೇನೆ. ಬಂಧುಗಳೇ, ಈ ಒಂದು ರಿಕ್ಷಾ ಚಾಲಕನ ಘೋರ ಕೊಲೆ, ಇದರ ಬಗ್ಗೆ ಸರ್ಕಾರ, ಪೊಲೀಸ್ ಇಲಾಖೆ, ಕೇರಳದ ಪೊಲೀಸರು ಗಂಭೀರವಾಗಿ ಗಮನ ಕೊಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದ್ದೇನೆ. ಮಂಜೇಶ್ವರದ ಶಾಸಕರು ಕೂಡಲೇ ಮುಖ್ಯಮಂತ್ರಿಯ ಗಮನಕ್ಕೂ ತಂದು ಇದರ ಬಗ್ಗೆ ಸೂಕ್ತ ನ್ಯಾಯ ಒದಗಿಸುವುದಕ್ಕೆ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಅದೇ ರೀತಿ karnataka ಸರ್ಕಾರ ಕೂಡ ಒಬ್ಬ ರಿಕ್ಷಾ ಚಾಲಕ ಯಾವ ರೀತಿಯ ಉದ್ಯೋಗ ಕೊಡಿ, ಮತ್ತೊಂದು ಕೊಡಿ, ಇನ್ನೊಂದು ಕೊಡಿ ಅಂತ ಸರ್ಕಾರವನ್ನು ಕೇಳದೆ ಅವರ ಹೆಂಡತಿ ಮಕ್ಕಳ ಕುತ್ತಿಗೆಯಲ್ಲಿರುವ ಬಂಗಾರವನ್ನ, ಅವರ ಮನೆ ಮಾರು ಇದನ್ನ ಅಡವಿಟ್ಟು ಅಂತ ರಿಕ್ಷಾ ಮಾಡಿ ಯಾರಿಗೂ ಹಂಗಿಲ್ಲದೆ ದುಡಿಯುವಂತ ಇಂಥ ರಿಕ್ಷಾ ಚಾಲಕರ ಮೇಲೆ ಈ ರೀತಿಯ ಒಂದು ಹಲ್ಲೆ, ಈ ರೀತಿಯ ಒಂದು ಘಟನೆಗಳು ಆಗದ ರೀತಿ ಪೊಲೀಸ್ ಇಲಾಖೆ ಹತ್ರ ನಾನು ಮಾತಾಡಿದ್ದೇನೆ. ಅವರು ಹೇಳಿದ್ರು, ನಿಮಗೆ ಒಂದು 18ನೇ ತಾರೀಕು ಕಳೀಲಿ, ನಾವು ಒಂದು ಕ್ಯಾಂಪ್ ಮಾಡ್ತೇವೆ, ನಿಮಗೆ ಏನಾದ್ರೂ ಎಲ್ಲಿಯೇ ಆದ್ರೂ ಒಂದು ಅಪಾಯ ಬಂದ್ರೆ ಆ ಅಪಾಯಕ್ಕೆ ಕೂಡಲೇ 1912 ಇಲ್ಲಿ ತಿರುಗ್ತಾ ಇರ್ತದೆ, ಎಲ್ಲಿ ಯಾವ ಜಾಗದಲ್ಲಿ ಆದ್ರೂ 5 ನಿಮಿಷದೊಳಗೆ ಬರುವಂತ ರೀತಿಯಲ್ಲಿ ಅದೆಲ್ಲ ಇರ್ತದೆ ತಿರುಗಾಡಿಕೊಂಡು, ಅದರ ಜೊತೆ ಸಂಪರ್ಕಿಸುವ ವಿಧಾನವನ್ನೆಲ್ಲ ಹೇಳಿಕೊಡ್ತೇವೆ ಅಂತ ಒಂದು ಕ್ಯಾಂಪ್ ಅನ್ನು ಇಟ್ಕೊಳ್ತೇವೆ, ನೀವು ರಿಕ್ಷಾ ಚಾಲಕರೆಲ್ಲ ಸಹಕರಿಸಬೇಕು ಅಂತೆಲ್ಲ ಹೇಳಿದ್ದಾರೆ. ಅದರ ಜೊತೆಗೆ ಸರಿ, ಅದಕ್ಕೆ ನೀವೆಲ್ಲ ಸಹಕರಿಸಬೇಕು.
ಕೇರಳ ಪೊಲೀಸ್ ಅದೇ ರೀತಿ ನಮ್ಮ mangalore ಪೊಲೀಸರನ್ನು ಅಭಿನಂದಿಸ್ತಾ ಇದ್ದೇನೆ. ಆದ್ರೆ ಇದರಲ್ಲಿ ಇರುವಂತದ್ದು ಒಬ್ಬ ಮಾತ್ರ ಅಲ್ಲ, ಇದರ ಹಿಂದೆ ಅದೆಷ್ಟೋ ದುಷ್ಟ ಶಕ್ತಿಗಳು ಇದ್ದಾರೆ. ಅವರ ಎಲ್ಲರನ್ನು ಕೂಡ ನೀವು ಬಂಧಿಸಬೇಕು ಎಂಬ ಒಂದು ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ. ಆತ್ಮೀಯರೇ, ನಮ್ಮ ಮೊಹಮ್ಮದ್ ಶರೀಫ್ ರವರ ಸಾಧನೆಯ ಬಗ್ಗೆ ಕೂಡ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೆಷ್ಟೋ ವರ್ಷಗಳಿಂದ, ಸರಿಸುಮಾರು 30 ವರ್ಷಗಳಿಂದ ಅವರು ರಿಕ್ಷೆಯಲ್ಲಿ ದುಡಿದು ಆಟೋ ಚಾಲಕರಾಗಿ ವೃತ್ತಿಯನ್ನು ಮಾಡಿ ಒಂದು ಮನೆ ಕೂಡ ಕಟ್ಟಿದ್ದಾರೆ. ಅದು ಮಾತ್ರವಲ್ಲ, ತನ್ನ ಮಗನನ್ನು ಒಬ್ಬ ಇಂಜಿನಿಯರ್ ಅನ್ನಾಗಿ, IT engineer ಅನ್ನಾಗಿ ಅವರು ಮಾಡಿದ್ದಾರೆ. ಅದು ಮಾತ್ರವಲ್ಲ, ಅವರ ಮಗ ಈಗ Bangalore ಇನಲ್ಲಿ ಪ್ರಸ್ತುತವಾಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾನೆ. ಇದಾಗಿರುತ್ತದೆ ಅವರ ಸಾಧನೆ. ನೋಡಿ, ಈ ತನ್ನ ಆ ಒಂದು ರಿಕ್ಷಾದಲ್ಲಿ ದುಡಿದು ಅವರು ಸರಿಸುಮಾರು 30 ವರ್ಷವರೆಗೆ ರಾತ್ರಿ ಹಗಲನ್ನು ಕೂಡ ನೋಡದೆ ಅವರು ದುಡಿದು ಒಂದು ಮನೆ ಕಟ್ಟಿ ಅದರೊಂದಿಗೆ ತನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡಿದ್ದಾರೆ ಅಂತ ಹೇಳಿದ್ರೆ ಅದು ಅವರ ದುಡಿಮೆಯಿಂದ ಆಗಿರುತ್ತದೆ. ಆದುದರಿಂದ ನೋಡಿ, ಅವರು ಮಾಡಿದಂತ ಸಾಧನೆಯನ್ನು ಕೂಡ ನಾವು ಮೆಚ್ಚಲೇಬೇಕು. ಅಂತ ವ್ಯಕ್ತಿಯನ್ನು ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಂದು ಬರ್ಬರವಾಗಿ ನೋಡಿ ಕುಂಜತ್ತೂರು ಪದವಿನ ಆ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ ಅವರನ್ನು ಕೊಲೆ ಮಾಡಿದ್ದು ಅಲ್ಲದೆ ಬಾವಿಗೆ ಎಸೆದು ಬಂದಿದ್ದಾರಲ್ಲ, ಎಂತ ನೀಚರಾಗಿರ್ಬೋದು ಇವರು. ಇಲ್ಲಿನ ಕಾನೂನು ಸುವ್ಯವಸ್ಥೆ ಎಷ್ಟೊಂದು ಹದಗೆಟ್ಟಿದೆ ನೋಡಿ. ನಮ್ಮ ರಿಕ್ಷಾ ಚಾಲಕರಿಗೆ ಇಲ್ಲಿ ರಕ್ಷಣೆ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಹೇಳ್ತಾ ಇದೆ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ನಿಮ್ಮ ಮುಂದೆ ಹೇಳ್ತಾ ಇದೆ, ಈ ಒಂದು ಕೊಲೆ ನಡೆದಂತಹ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳು ನಿಮ್ಮೊಂದೇ ಕೈ ಜೋಡಿಸದಿದ್ರೂ ಕೂಡ ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ಖಂಡಿತವಾಗಿಯೂ ನಿಮ್ಮ ಮುಂದೆ ಕೈ ನೀಡ್ತದೆ ಎಂದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ರಾತ್ರಿ ಪಾಳ್ಯದಲ್ಲಿ ದುಡಿಯುವಂತಹ ರಿಕ್ಷಾ ಚಾಲಕರಿಗೆ ನೀವು ಸೂಕ್ತವಾದ ಒಂದು ರಕ್ಷಣೆಯನ್ನು ನೀಡಬೇಕು. ಸೂಕ್ತವಾದ ರಕ್ಷಣೆ ಅಂತ ಹೇಳಿದ್ರೆ ನೀವು ಅವರ ಹಿಂದೆ ಜೀಪ್ ಹಿಡ್ಕೊಂಡು ನೀವು ಹೋಗುವುದು ಬೇಡ. ಬದಲಾಗಿ ಇಲ್ಲಿರುವಂತಹ ಎಲ್ಲೆಲ್ಲ ಟೋಲ್ ಗೇಟ್ ಇದೆಯೋ ಅದೇ ರೀತಿ ಅಲ್ಲಿ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಬೇಕು. ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಅದಕ್ಕೆ ಬೇಕಾದಂತ ಕೆಲವೊಂದು ಪೊಲೀಸ್ ವ್ಯವಸ್ಥೆಗಳನ್ನು ನೀವು ಮಾಡಬೇಕು. ಅಂದ್ರೆ ರಾತ್ರಿ ಅತಿ ಹೆಚ್ಚಾಗಿ ಇಲ್ಲಿ ದುಡಿಯುವಂತ ಒಂದು ಕೈಗಳಿದ್ರೆ ಅದು ಖಂಡಿತವಾಗಿಯೂ ರಿಕ್ಷಾ ಚಾಲಕರಾಗಿದ್ದಾರೆ. ಆದುದರಿಂದ ಇಲ್ಲಿನ ಪೊಲೀಸ್ ಇಲಾಖೆ ರಾತ್ರಿ ಪಾಳೆಯಲ್ಲಿ ದುಡಿಯುವಂತಹ ಈ ರಿಕ್ಷಾ ಚಾಲಕರಿಗೆ ಸೂಕ್ತವಾದ ಒಂದು ರಕ್ಷಣೆಯನ್ನು ಒದಗಿಸಬೇಕೆಂದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ನಮ್ಮನ್ನು ಅಗಲಿದಂತಹ ಮೃದು ಸ್ವಭಾವದ, ಎಲ್ಲರಿಗೂ ಬೇಕಾಗಿರುವಂತಹ, ಎಲ್ಲರೊಂದಿಗೆ ಒಡನಾಟ ಇಟ್ಟಿರುವಂತಹ ಈ ಮೊಹಮ್ಮದ್ ಶರೀಫ್ ರವರ ಈ ಕೊಲೆಗೆ ನೀವು ಪರಿಹಾರವಾಗಿ ದೊಡ್ಡ ಮೊತ್ತದ ಒಂದು ಹಣವನ್ನು ಕೂಡ ರಾಜ್ಯ ಸರ್ಕಾರದಿಂದ ಅವರಿಗೆ ನೀಡಬೇಕು ಎಂಬ ಒಂದು ನಿಟ್ಟಿನಲ್ಲಿ ಕೂಡ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.